ಸಣ್ಣ ವಯಸ್ಸಿನಲ್ಲಿ ಮನೆಯಲ್ಲಿ ಅದನ್ನು ಓದಿದ್ದರಿಂದ ಅದರ ಪ್ರಭಾವ ಅವರ ಮನಸ್ಸನ್ನು ಆಧ್ಯಾತ್ಮಿಕವಾಗಿ ಸೆಳಿತಾನೆ ಇದೆ. ನನಗನ್ಸಿದ ಮಟ್ಟಿಗೆ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಿಗಿಂತ ಪೂರ್ವದಲ್ಲಿ ಅಧ್ಯಾತ್ಮದ ಸೆಳೆತ ಶಿವಲೀಲಾಮೃತದ ಮೂಲಕ ಮೊಟ್ಟ ಮೊದಲು ಸೆಳೆದದ್ದು ಮಧುರ ಚನ್ನರನ್ನ ಅಂತ ನನಗೆ. ಆ ಸೆಳೆತ ಅವರ ಒಳಗದು ಯಾವಾಗಲೂ ನೂಲಿನಿಂದ ನೇಯ್ಗೆಯನ್ನು ಮಾಡ್ತಾ ಮಾಡ್ತಾನೆ ಹೋಯಿತು. ನಾನು ಯಾವಾಗಲೂ ನನ್ನ ಧಾರವಾಡ ಅಥವಾ ಬೆಂಗಳೂರು, ಮೈಸೂರು ಕಡೆ ಹೋದಾಗ ಹೇಳ್ತಕ್ಕಂಥ ಮಾತು ಅಂತಂದ್ರೆ, ಸರ್ ನಿಮ್ಮ ಬಿಜಾಪುರದ ಸಾಹಿತ್ಯ ಬಹಳ ಗಟ್ಟಿ ಅದಲ್ಲ, ಯಾಕಂತ ಕೇಳ್ತಾರೆ ಅವರು. ನೀವು ಅಂಡು ಬಿಸಿಲು, ಅಂಡು ಬಿಸಿಲು, ಕೆಟ್ಟ ಬಡತನ. ನಮ್ಮಷ್ಟು ಬಿಜಾಪುರ ಜಿಲ್ಲೆದಾಗ ಯಾಕೆ ಶರಣರು ಹೆಚ್ಚು ಹುಟ್ಟಿದ್ರು ಅಂತಂದ್ರೆ ಅಲ್ಲಿ ಬಡತನ, ಅಲ್ಲಿ ದಾರಿದ್ರ್ಯ, ಅಲ್ಲಿ ಕಷ್ಟ, ಅಲ್ಲಿ ನಷ್ಟ. ಸುಟ್ರ ಇಟ್ಟಂಗಿ, ಸುಟ್ರ ಬಂಗಾರ. ಸುಮ್ಮನೆ ಯಾರೋ ಸುಟ್ಟು ಬಂಗಾರ ಮೈ ಮೇಲೆ ಹಾಕೊಂಡು ತಿರುಗಾಡೋದಲ್ಲ, ಬಂಗಾರದ ಹಾಗೆ ನಾವು ಸುಟ್ಟು ಬೆಳಕನ್ನ ಬೇರೆಯವರಿಗೆ ಕೊಟ್ಟಾಗ ಮಾತ್ರ ಅಲ್ಲಿ ಒಂದು ಬದುಕಿಗೆ ನಿಜವಾದ ಅರ್ಥ ಬರ್ತದೆ ಅಂತ ತಿಳ್ಕೊಂಡು. ಇಂಥ ಈ ನೆಲದೊಳಗೆ ಎಂತೆಂಥ ಕಾವ್ಯ ಹುಟ್ಟುಕೊಂಡು ಅಂತ ಅಂತಂದ್ರೆ ಕೆಲವೊಂದು ಸಲ ನಮಗೆ ಆಶ್ಚರ್ಯ ಅನಿಸ್ತದೆ. ನಾವು ಎಲ್ಲೋ ಒಂದು ಸ್ವಲ್ಪ ಏನೋ ಬರೆದ್ರೆ, ನಮಗೊಂದು ಯಾವುದೋ ಒಂದು ಪುಸ್ತಕ ಲೇಖನ ಪ್ರಕಟ ಆದ್ರೆ, ಅಂಥದಿಂಥದ್ದು ಕೂಡಿಸಿಕೊಂಡು ಎಲ್ಲೋ ಒಂದು ಪುಸ್ತಕ ಪ್ರಕಟ ಮಾಡಿದ್ರೆ ಸಾಹಿತಿಗಳು ಅಂತ ಹಾಕಂತೀವಿ ನಾವು. ಆದರೆ ಎಂತೆಂಥ ಪಾಶ್ಚಿಮಾತ್ಯ ವಿಮರ್ಶಕರಿಗೂ ಕೂಡ ಕಬ್ಬಿಣದ ಕಡಲೆ ಆಗತಕ್ಕಂಥ ಕಾವ್ಯವನ್ನ ಮಧುರಚಂದ್ರ ಕೊಟ್ಟರು. ಬಹಳ ಸರಳ ಅವ್ರದ್ದು, ಬಹಳ ಸರಳ ರೀತಿಯಲ್ಲಿ ಕಾವ್ಯವನ್ನು ಬರೀತಾರೆ, ಬಹಳ ಅರ್ಥವಾಗುವ ರೀತಿಯಲ್ಲಿ ಆಡು ಮಾತಿನಲ್ಲಿ ಕಾವ್ಯವನ್ನು ರಚನೆ ಮಾಡ್ತಾರೆ. ಆ ಕಾಲದ ಕವಿಗಳು ಮಾಡಿರ್ತಕ್ಕಂಥ ಬಹಳ ದೊಡ್ಡ ಕೆಲಸ ಅಂತ ಯಾಕಂತಂದ್ರೆ ಕಾವ್ಯ ಕಠಿಣವಾಗಬಾರ್ದು ಅಂತ ತಿಳ್ಕೊಂಡು. ಬಗೆ ಬಸ ತಪ್ಪುದಾಗಿ ಮೃದು ಬಂದು ಉಳಂದುವುದು, ದೇಶಿಗಳು ಪುಗುವುದು, ಪಕ್ಕ ಮಾರ್ಗಗಳು ತಳುವುದು ತಳುತಡೆ. ಕಾವ್ಯ ಬಂದಮ ಬೆಳಮಾವ ಕೆಂದಿದ್ರು ಭೂಮಿನ ಬಿಣ್ಪುರ ಎಂಬಳದು ತುಂಬೆಗಳನ್ನ ತುಂಬಿ ಕೋಗಿಲೆಯ ಬಗ್ಗಿಸಿ ಸುಗ್ಗಿಯೋಳು ಒಪ್ಪುವಂಥದ್ದು ಪಂಪನ ಪದ್ಯ ಇದು. ಎಷ್ಟು ಮಂದಿಗೆ ಅರ್ಥ ಆಯ್ತು ನಿಮಗೆ?
ಏನೇನೋ ಹೇಳಿದ್ರಿ ಸರ್ ನೀವು, ಡಾಮ್ ಡೂಮ್ ಡಾಮ್ ಡೂಮ್ ಡಾಮ್ ಡೂಮ್ ಅಂತ ಕೆಲಸ ತಿಳ್ಕೊಂಡ್ರೆ ಅದೆಲ್ಲ ಆಗದ ಮಾತು, ಸುಮ್ಮನೆ ನೀವು ಸರಳ ಮಾತನ್ನ ಮಾತಾಡಲ್ಲ ಅಂತ ಬಂದ್ರು. ಇಷ್ಟು ಕಠಿಣವಾಗಿರ್ತಕ್ಕಂಥ ಪದ್ಯಗಳನ್ನ ನಮ್ಮ ಜನಕ್ಕೆ ಅರ್ಥ ಮಾಡ್ಕೊಳ್ಳೋದು ಆಗ್ತಿರ್ಲಿಲ್ಲ. ಕದಡಿದ ಸರಳಂ ತಿಳಿವಂದದ ತನ್ನಿಂತಾನೆ ತಿಳಿವಂದಿದ ದಶವದನಂಗಾರದ ವೈರಾಗ್ಯಂ ಸೀತೆಯು ಉದಾತ್ತನು ಪುಟ್ಟದಂತೆ ನೀಲಿರಾಗಂ. ಏ, ಇದು ರಾಮಚಂದ್ರ ಚರಿತ್ರೆ ಪುರಾಣ ರೀ, ಏನ್ರಿ ಸರ್ ಇವೆಲ್ಲ ಹಿಂಗಿದ್ವು ಅಂತ ತಿಳ್ಕೊಂಡಂತೆ. ಕಠಿಣತೆಯಿಂದ ಸರಳತೆಗೆ ಬರಬೇಕಾಗಿತ್ತಲ್ಲ. ಅರಮನೆಯಲ್ಲಿರ್ತಕ್ಕಂಥ ಸಾಹಿತ್ಯ ಸಾಮಾನ್ಯ ಜನರಿಗೆ ಮುಟ್ಬೇಕಾಗಿತ್ತಲ್ಲ. ಪಂಡಿತ ಪಾಮರರಿಗೆ ಮೀಸಲಾಗಿರ್ತಕ್ಕಂಥ ಜ್ಞಾನ ಸಾಮಾನ್ಯ ದನಗಾಯಿ ಜನರಿಗೆ ಬೇಕಾಗಿತ್ತಲ್ಲ. ಇನ್ನೂ ಯಾಕೆ ಬರಲಿಲ್ಲ? ಅವ ಹುಬ್ಬಳ್ಳಿ ಅವ ವಾರದಾಗ 3 ಸಾರಿ ಬಂದು ಹೋಗವ. ನಾರಿ ನಿನ್ನ ಮಾರಿ ಮೇಲೆ ನಗೆ ನಗರು ಆಡ್ತಿತ್ತ ಆಡತಿತ್ತ ಓಡತಿತ್ತ ತಕ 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 ಕುಣಿಯತ್ತಿತ್ತ. ಇನ್ನೂ ಎಲ್ಲ ತಿಳಿತಾವ ನಿಮ್ಗೆ. ಹುಡುಗಿ ನೋಡಿದ ಕೂಡಲೇ ಬೇರೆ ಕವಿತೆ ಬರೀತಿದ್ರು ನೋಡ್ರಿ. ಯಾವ್ದಾರ ಒಂದು ವಸ್ತುವನ್ನು ನೋಡಿದ ಕೂಡಲೇ ಕವಿಗೆ ಹೆಚ್ಚೇನ ಬೇಕು, ಹೂತ ಹುಣಸೆ ಮರಸಾಕ. ನವೋದಯದ ಪರಂಪರೆ ಅಂದ್ರೆ ಬಹಳ ದೊಡ್ಡದು. ನಮ್ಮ ಹಾಗೆ ಆ ಸ್ಟೈಲ್ ಈ ಸ್ಟೈಲ್ ತಂತ್ರ ವಸ್ತು ಭಾಷೆ ಗಿಮಿಕ್ಗಳು ಅವ್ರಿಗೇನು ಇರಲೇ. ಸಹಜವಾಗಿ ಭೃಂಗದ ಬೆನ್ನೇರಿ ಕಲ್ಪನಾ ವಿಳಾಸ ಸರಳವಾಗಿ ಬರ್ತಾ ಇತ್ತಂತ ತಿಳ್ಕೊಂಡಷ್ಟೇ. ನೋಡಿ ಚಂದಿದೆ, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು ಬಳಸಿಕೊಂಡೆ ವದನ ನಾವು ಅದಕ್ಕೆ ಇದಕ್ಕೆ ಎದಕ್ಕೆ, ಅದಕ್ಕೂ ಇದಕ್ಕೂ ಎದಕ್ಕೆ ಎಲ್ಲಿದೆ ಹೇಳ್ರಿ. ಇಂತಹ ಜಾನಪದ ಸೊಗಡು, ಇಂತಹ ದೇಶೀಯತೆಯ ಸೊಬಗು, ಇಂತಹ ಈ ನೆಲದ ಗಟ್ಟಿ ಸ್ವರವನ್ನ ಸಾಹಿತ್ಯಕ್ಕೆ ತೆಗೆದುಕೊಂಡು ಬಂದವರು ಹಲಸಂಗಿ ಭಾಗದ ಗೆಳೆಯರು. ಸಿಂಪಿಲಿಂಗಣ್ಣನ ತೋರಿ ರೇವಪ್ಪನವ್ರು ಬರೀಲಿಲ್ಲ, ದುಲಾ ಸಾಹೇಬ್ ಬರೀಲಿಲ್ಲ, ಮಾದಣ್ಣ ಬರೀ ಪ್ರಚಾರ ಮಾಡಿದ. ಆದರೆ ಆ ಗೆಳೆಯರ ಬಳಗದಲ್ಲಿ ಮಿಂಚಿರ್ತಕ್ಕಂಥವ್ರು ಅಂತಂದ್ರೆ ಮಧುರಚೆನ್ನರು, ಸಿಂಪಿಲಿಂಗಣ್ಣರು. ಅವತ್ತು ಜೀವನ ಜೋಕಾಲಿಯನ್ನು ಸಂಗ್ರಹ ಮಾಡದೆ ಹೋಗಿದ್ರೆ, ಅವತ್ತು ಗರತಿ ಹಾಡನ್ನು ಸಂಗ್ರಹ ಮಾಡದೆ ಹೋಗಿದ್ರೆ, ಇವತ್ತು ನಾವೆಲ್ಲ ಇಷ್ಟು ಜನಪದ ಹಾಡುಗಳನ್ನ ಹಾಡೋದು ತಿಳಿತಿತ್ತು ನಮಗೆ. ನಾವು ಮಾಡಿಟ್ಟ ಅಡಿಗೆಯನ್ನ ಚೆನ್ನಾಗಿ ಉಂಡು ಜೀರ್ಣಿಸಿಕೊಳ್ಳದ ಜನ. ಅಡಿಗೆ ಮಾಡೋದಂದ್ರೆ ಮುಗ್ದ ಹೋತು. ಸಾರು ಮಾಡಕ್ಕೂ ಪುಸ್ತಕ ಇಟ್ಕೊಂಡು ಮಾಡ್ತೀರಿ. ಒಲೆ ಮೇಲೆ ಬೊಗಣಿ ಇಡ್ಬೇಕು, ಎಣ್ಣೆ ಹಾಕ್ಬೇಕು, ಜೀರಿಗೆ ಸಾಸಿವೆ ಹಾಕ್ಬೇಕು, ಬೆಳ್ಳುಳ್ಳಿ ಹಾಕ್ಬೇಕು, ಅರಿಶಿನ ಪುಡಿ ಹಾಕ್ಬೇಕು, ಖಾರ ಹಾಕ್ಬೇಕು, ಟೊಮೆಟೊ ಹಾಕ್ಬೇಕು, ಹುಳಿ ಹಿಂಡಬೇಕು, ಬೆಲ್ಲ ಒಗಿಬೇಕು, ಬ್ಯಾಳೆ ಕಲಸ್ಬೇಕು. ಹಾಕಿ ತಿರುವಿದಾಗ ಸಾರು ಹಾಕದ ಒಲೆ ಹಚ್ಚುದ.
ಒಲೆ ಹಚ್ಚಿದ್ರೆ ಇಲ್ಲ ಇಲ್ಲ ಹಂಗ ಅಷ್ಟು ಕಲಿಸಿಟ್ಬಿಟ್ರ. ಮಧ್ಯಾಹ್ನದ ಊಟಕ್ಕೆ ಹೋಗಿದ್ರೆ ಗಂಡ ಸಾರು ಬೆಸ್ಟ್ ಮಾಡಿ ನೀರು ಬಿಟ್ಟದ ಗೊದರ ಎಮ್ಮೆ ಕೂಡ ಕುಡಿಯೋದಿಲ್ಲ ಅಂತ ಸಾರು ಒಂದು ತಾಟಿನ್ಯಾಗ ಗಂಡ. ಎಲ್ಲರೂ ಹೆಣ್ಮಕ್ಳಿದ್ರೆ ಅಂತ ಹೇಳಕತ್ತೆ ನಿಮಗೆ, ಯಾಕಂದ್ರೆ ಮುಂದಿನ ಈ ಸಮಾಜದ ಭಾರವನ್ನು ಭವಿಷ್ಯತ್ತನ್ನ ಹೊರೋರು ನೀವ ಅಲ್ಲ. ನೋಡಿ ಹೇಗಿದೆ, ಎಷ್ಟು ಕಷ್ಟಪಟ್ಟರು. ಇವತ್ತು ನಾವು ತ್ರಿಪದಿಯನ್ನು ಬಹಳ ಸರಳ ಹೇಳ್ಬಿಡ್ತೀವಿ ನಾವು. ಆದ್ರೆ ಆ ತ್ರಿಪದಿ ಸರಳ ಇದ್ರೂ ಕೂಡ ಅದರೊಳಗೆ ಎಂಥ ಒಂದು ಗಿಮಿಕ್ ಇದೆ, ಎಂಥ ಒಂದು ಗಮ್ಮತ್ತಿದೆ. ನಾನು ಬಹಳ ಸರಳ ಕೇಳ್ತೇನೆ. ಹಣ್ಣ ಮೆಣಸಿನಕಾಯಿ ಕಣ್ಣಿಗೆ ಕೆಂಪಾಗಿ, ಹಣ್ಣ ಮೆಣಸಿನಕಾಯಿ ಕಣ್ಣಿಗೆ ಕೆಂಪಾಗ, ಸಣ್ಣವಳ ಏನ ನೆಗೆನೆ ಅವಳ ಮಾತು ಬೆಣ್ಣಾಗ ಮುಳ್ಳು ಹೋಗುದಂಗ. ನಿಮ್ಗೆ ಬಹಳ ಮಜಾ ಇದ್ರಿ ನೀವು. ನಾಡನಿ ನೆಗೆಣಿ ಇವು 50 ಕುಟುಂಬದ ಬರೀತಾರ ಅಲ್ಲಿ ನೀವು. ಸಿಂಗಲ್ ಕುಟುಂಬ, ಗಂಡ ಹೆಂಡತಿ. ಎಷ್ಟು ಸತ್ಯ ಹೇಳ್ತಾರೆ ನೋಡ್ರಿ. ಮನೆ ನೋಡ್ತಾವ ನಾವೆಲ್ಲ. ಆದ್ರೆ ನಮ್ಮ ಮುತ್ಯ ನಮ್ಮ ಅಮ್ಮನ ಲಗ್ನದಾಗ ನಮ್ಮ ಅಮ್ಮ 6 ಗಂಗಾಲ 6 ತಿರುಗಿ ತಂದಿತ್ತು. ಯಾಕಂದ್ರೆ ಮನ್ಯಾಗ 10-15 ಮಂದಿ ಇರ್ತದ. ನಮ್ಮಪ್ಪ ನಮ್ಮ ಅವ್ವನ ಲಗ್ನದಾಗ ನಮ್ಮವ್ವ 4 ಸರಿಗೆ 4 ಗಂಗಾಲ ತಗೊಂಡ್ರು. ಮುಂದೆ ಹೆಂಗೆಂತ ತಾಟ ಕಡಿಮೆ ಆದವು, ಚರಿಗೆ ಕಡಿಮೆ ಆದವು. ನನ್ನ ಹೆಂಡತಿ ನನ್ನ ಲಗ್ನದಾಗ 2 ಸರಿಗೆ 2 ಗಂಗಾಲ ತಗೊಂಡ್ಬಂದ್ರು. ಮೊನ್ನೆ ಹೋದ ವರ್ಷ ನನ್ನ ಮಗನ ಲಗ್ನ ಮಾಡೀನಿ, ಸರಿಗಿಲ್ಲ ಗಂಗಾಲಿಲ್ಲ. ಯಾಕಂದ್ರೆ ಕರಾವಳಿ ಹೋಗ್ತೀವಿ ನಾವು, ಅಲ್ಲ ಅಲ್ಲೇ ಸಿಗ್ತದ್ರಿ, ಎಲ್ಲ ರೆಡಿಮೇಡ್ ಫುಡ್ ಸಿಗ್ತದ್ರಿ ಅಂತ ತಿಳ್ಕೊಂಡು. ಈ ಕಾಲದಲ್ಲಿ ಈ ಮೊಬೈಲ್ ಜಗತ್ತಿನಲ್ಲಿ ದೊಡ್ಡಣ್ಣ ಒಂದು ಮಾತನ್ನು ಭಾಳ ಚಂದ ಬಳಸಿದ್ರು. ಈ ಮೊಬೈಲ್ ನಿಮ್ಮನ್ನು ಏನು ಮಾಡ್ಲಿಕ್ಕೆ ಅನ್ನೋದು ನಿಮ್ಗೆ ಪ್ರಜ್ಞೆನೇ ಇಲ್ಲ. ಮೊಬೈಲ್ ಚಲೋ ಮಾಡ್ಬೇಕಾದ್ರೆ ಏನು ಬೇಕು ಹೇಳಿ ನೋಡೋಣ. ಮೊಬೈಲ್ ಚಲೋ ಮಾಡ್ಬೇಕಾದ್ರೆ ಏನು ನೋಡ್ರಿ, ಉಗುರು ಹತ್ತಿ ನೋಡಿ ಚಲೋ ಆಗೋದಿಲ್ಲ ಅದು, ಕಡ್ಡಿ ಇಟ್ಟು ನೋಡ್ರಿ ಚಲೋ ಆಗೋದಿಲ್ಲ ಅದು, ನೀವು ಬೆರಳಿಟ್ಟು ನೋಡ್ರಿ ಚಲೋ ಹಾಕಲ್ಲ. ನೀವು ರಕ್ತ ಕುಡಿದ್ರೆ ನಿಮ್ಮ ಮೊಬೈಲ್ ಚಲೋ ಹಾಕತ್ತಾರ ನೀವು ಪ್ರಜ್ಞೆಗೆ ಬರೋದು. ರಕ್ತನ ತಗೋತದ ಫಸ್ಟ್ ರೇಸ್, ಅದೇನು ರಕ್ತನ ತಗೋತದ. ಇಷ್ಟು ಮೊಬೈಲ್ ನಮ್ಮನ್ನ ಹೊಂದಿಕೊಂಡ್ಬಿಟ್ಟದ ಅಂತ ಯಾಕಂತಂದ್ರೆ ನಮ್ಮ ಪುರಾತನ ಸಂಸ್ಕೃತಿ ಪರಂಪರೆಗಳು ಏನು ಹೋಗ್ತಾವ ಅಂತ ಯಾಕಂತ ತಿಳಿದುಕೊಂಡ ಇವತ್ತು ಆ ಕಾಲ ಹೋಗೇ ಬಿಡುತ್ತೆ ಅಂತ ತಿಳ್ಕೊಂಡು. ಎಷ್ಟರ ಮಟ್ಟಿಗೆ ಮೊಬೈಲ್ ಕೆಟ್ಟ ಪರಿಣಾಮ ಆಗಿದೆ ಅಂದ್ರೆ, ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ನಾಗ ಮಾನ್ಯ ಒಬ್ಬ ಹೆಣ್ಮಾಳು 3 ಮಕ್ಕಳನ್ನ ಮಗ್ಳು ಇಟ್ಕೊಂಡು ಮೊಬೈಲ್ ಕೇಳಕತ್ತ. 3 ಮಕ್ಕಳು ಸಣ್ಣ ಸಣ್ಣ, 4 ವರ್ಷದ್ದು, 6 ವರ್ಷದ್ದು, 8 ವರ್ಷದ್ದು, 3 ಮಕ್ಕಳು. ಅದೇನು ಬೆಕ್ಕಿಗೆ 4 ಮರಿ ಗಂಟು ಬಿದ್ದಂಗ ಮಗ್ಳು ಕೂತಾವ. ಆಕೆ ಮೊಬೈಲ್ ಕೇಳ್ತಾವ. ಯಾರೋ ಬಂದು ಮೊಬೈಲ್ ತೊಗೊಂಡು ಹೋಗ್ಬಿಟ್ಟ. ಮೊಬೈಲ್ ತೊಗೊಂಡು ಕೂಡ ಆಕೆ ಗಾಬರಿ ಅಂದ್ರು, ಅಯ್ಯೋ ಮೊಬೈಲ್ ಹೋತಲ್ಲ ಅಂತ ತಿಳ್ಕೊಂಡು 3 ಮಕ್ಕಳು ಅಲ್ಲೇ ಬಿಟ್ಟು ಮೊಬೈಲ್ ಒಂದು ಬೆನ್ನ ಹತ್ತಿದ್ರು. ಇಂಥ ಹಿರಿಯರು ಕುಂತಿದ್ರು, ಏ ತಂಗಿ ಮಕ್ಕಳು ಮಕ್ಕಳು ಅಂತಂದ್ರು, ಮಕ್ಕಳು ಬೇಕಾದ್ರೆ ಹಿಡಿಬೋದು, ತಾಯಿ ಭಾಳ ಐತಿ ಇನ್ನ ದಿನ ವರ್ಷಕ್ಕೊಂದು ಹಿಡಿಬೋದು, 2 ವರ್ಷಕ್ಕೊಂದು ಹಿಡಿಬೋದು ಮಕ್ಕಳನ್ನ. ಮೊಬೈಲ್ ಹೋತ ಕೊಡ್ಸೋರ ಯಾರು ಅಂತ ತಿಳ್ಕೊಂಡು ಮೊಬೈಲ್ ನೋಡಿ ಬೆನ್ನ ಹತ್ತಿದ್ರು ಅಂತ ತಿಳ್ಕೊಂಡು ಅಂತ ಹೇಳಿ ಎಷ್ಟು ಮೊಬೈಲ್ ಹಂಬಲ ನಮ್ಗೆ ಆಗಿಬಿಟ್ಟಿದೆ ಅಂತ ತಿಳ್ಕೊಂಡು. ಅದಕ್ಕಾಗಿ ಮಾಧ್ಯಮಗಳನ್ನು ನಮ್ಗೆ ಎಷ್ಟು ಬೇಕು ಅಷ್ಟೇ ನಾವು ಬಳಸ್ಕೊಳ್ಬೇಕು ಅಂತ ತಿಳಿದುಕೊಳ್ಳೋಣ.
ಮಧುರಚೆನ್ನರ ಕಾವ್ಯದ ನೆಲೆಗಟ್ಟು ಅನುಭವ. ಆಧ್ಯಾತ್ಮ, ದೇವರು, ದಿಂಡ್ರು, ಸಂಸ್ಕೃತಿ ಇವು ನಮ್ಮ ಮಕ್ಕಳಿಗೆ ಬೇಕು. ಭಾರತೀಯರ ಬದುಕಿನ ಒಳತಿರುಳು ಅಂತಂದ್ರೆ ಆಧ್ಯಾತ್ಮ. ಈ ಒಳತಿರುಳಿನ ಆಧ್ಯಾತ್ಮವನ್ನ ಅಭ್ಯಾಸ ಮಾಡಲಿಕ್ಕೇನೆ ಮಧುರಚೆನ್ನರು ಪಾಶ್ಚಾತ್ಯ ಸಾಹಿತ್ಯವನ್ನು ಮೊದಲು ಸಾಕಷ್ಟು ಅಭ್ಯಾಸ ಮಾಡ್ತಾರೆ. ಪಾಶ್ಚಾತ್ಯ ಸಾಹಿತ್ಯವನ್ನು ಅಭ್ಯಾಸ ಮಾಡ್ಬೇಕಾದ್ರೆ ಇಂಗ್ಲಿಷು ಬೇಕು, ಪೋರ್ಚುಗೀಸು ಬೇಕು, ಲ್ಯಾಟಿನ್ ಬೇಕು. ನಿಮಗೆ ಹೇಳ್ತೇನೆ, ಆಗಿನ ಕಾಲದೊಳಗೆ ಮುಲ್ಕಿ ಪರೀಕ್ಷೆ ಪಾಸಾಗಿರ್ತಕ್ಕಂಥ ಮಧುರಚೆನ್ನರು ಇಡೀ ಜಗತ್ತಿನ ಸಾಹಿತ್ಯವನ್ನ, ಅಧ್ಯಾತ್ಮವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ 22 ಭಾಷೆಗಳನ್ನು ಕಲಿತಿದ್ರು ಮಧುರಚೆನ್ನರು. ಇವತ್ತು ಕನ್ನಡ ಬಿಟ್ರೆ ಮತ್ತೊಂದರ ಫೇಲ್ ಆಗೋ ಭಾಷೆ ಒಂದು ಸೆಕೆಂಡ್ ಆಗಿದೆ. 22 ಭಾಷೆಗಳ ಪರಿಚಯ ಅವ್ರಿಗಿತ್ತು ಅಂತ ಹೇಳ್ತಾರೆ. ಇಂಗ್ಲಿಷು, ಆಮೇಲೆ ಇಂಗ್ಲಿಷು, ಕನ್ನಡ, ಅದ್ರ ಜೊತೆಗೆ ವಚನ ಸಾಹಿತ್ಯ, ಅದ್ರ ಜೊತೆಗೆ ದಾಸ ಸಾಹಿತ್ಯ, ಅದ್ರ ಜೊತೆಗೆ ಏನೇನು ಬಂದವಲ್ಲ ಪಾಶ್ಚಿಮಾತ್ಯ ಸಾಹಿತ್ಯದ ಎಲ್ಲ ಅಧ್ಯಯನವನ್ನ ಮಧುರಚೆನ್ನರು ಮಾಡಿಕೊಂಡಿದ್ರು ಅಂತ ತಿಳ್ಕೊಂಡ್ರು. ಕಾರಣ ಇಷ್ಟೇ, ಅವರ ತಲೆಯೊಳಗೆ ನಾ ಕವಿತೆ ಬರೀಬೇಕು ಅಂತ ತಿಳ್ಕೊಂಡಂತ, ಕವಿ ಆಗ್ಬೇಕು ಅಂತಕ್ಕಂಥದ್ದು ಇರಲಿಲ್ಲ. ಯಾಕಂದ್ರೆ ಸಹಜವಾಗಿರ್ತಕ್ಕಂಥ ಕಾವ್ಯ ಅದು ತನ್ನಷ್ಟಕ್ಕೆ ತಾನೇ ಉತ್ಪತ್ತಿಗೊಂಡು ಹೇಳಿದ್ನಲ್ಲ, ಇಟ್ಟು ನುಸಿಮುಟ್ಟಿ ನಶಿಸುವುದಕ್ಕಿಂತ ತೊಟ್ಟು ತೊಳೆದು ಹರಿಯುವುದು ಮೇಲು, ಭೂಮಿಯಲ್ಲಿ ಬೀಜವಾಗಿ ಬಿದ್ದು ಮೊಳಕೆ ಒಡೆಯುವುದು ಮೇಲು. ಬೀಜ ತಾನ ಮೊಳಕೆ ಒಡೆಯುವುದು ಮೇಲೆ. ನಾವು ಮೊಳಕೆ ಒಡೆದಕ್ಕೆ ನೋಡೋದು ತಿಳ್ಕೊಂಡು ತಗೊಳ್ಳೋದು, ಹೊರಗೆ ತೆಗೆದು ಮತ್ತೆ ಒಳಗಿಡೋದು, ನೀರು ಹಾಕೋದು, ತಗೊಳ್ಳೋದು, ಮ್ಯಾಲೆ ತಗೊಳ್ಳೋದು, ಒಳಗಿಡೋದು, ಆದ್ರೆ ಯಾವ ಮೊಳಕೆ ಹೊಡಿತದೆ? ತನ್ನಿಂದ ಸಹಜ ಹೆರಿಗೆ ಆಗಬೇಕು. ಸಹಜ ಹೆರಿಗೆ ಆದಾಗ ಮಾತ್ರ ಸುಂದರವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ, ಮಹತ್ತರವಾಗಿರ್ತಕ್ಕಂಥ ಕಾವ್ಯ ಒಬ್ಬ ಕವಿಯಲ್ಲಿ ಬರಲಿಕ್ಕೆ ಸಾಧ್ಯ ಅಂತ ಕೆಲಸ ತಿಳಿದುಕೊಂಡು ನೋಡ, ಆ ಕಾಲದಲ್ಲಿ ಎಂಥ ಘಟಾನುಘಟಿಗಳಿದ್ರು. BM Shri ಅವರು, ಪಂಜೆ ಮಂಗೇಶರಾಯ, ಗೋವಿಂದ ಪೈಗಳಿದ್ರು, ಅವರು ಬರ್ದಾರ. ಅವರು ಗೊಲ್ಗೊತ್ತಾ ವೈಶಾಖದಂಥ ಕಾವ್ಯಗಳನ್ನು ಬರ್ದಾರ. ಪಂಜೆಯವರು ಕೂಡ ಬರೆದಿದ್ದಾರೆ, BM Shri ಅವರು ಬರೆದಿದ್ದಾರೆ. ಇಡೀ ಹೊಸಗನ್ನಡ ಸಾಹಿತ್ಯಕ್ಕೆ, ನವೋದಯ ಪರಂಪರೆಗೆ ಮೊಟ್ಟ ಮೊದಲು ಕನ್ನಡದ ಛಾಯೆಯನ್ನು ಮೂಡಿಸಿದವರೇ BM Shri. ಯಾಕಂದ್ರೆ ಅನುವಾದ ರೂಪದಲ್ಲಿ ಬರ್ತಾ ಇತ್ತಲ್ಲ, ಬೆಂಗಾಳಿ ಬರ್ತಿತ್ತು, ಮರಾಠಿ ಬರ್ತಾ ಇತ್ತು, ಬೇರೆ ಬೇರೆ ಭಾಷೆಗಳಿಂದ ಸಾಹಿತ್ಯ ಕನ್ನಡಕ್ಕೆ ಅನುವಾದ ರೂಪದಲ್ಲಿ ಬರ್ತಾ ಇತ್ತು. ಲೀಡ್ ಕ್ಯಾಂಡಲ್ ಬಂದದ್ದು ಅನುವಾದದ ಮೂಲಕನೇ. ಕರ್ಣ ಅಳುಬಾರೊಳಗೆ ಮುಸುಕೀದಿ ಮಬ್ಬಿನಲ್ಲಿ ಕೈ ಹಿಡಿದು ನೆನೆಸನ್ನು ತಿಳ್ಕೊಂಡು ಯಾವಾಗ BM ಶ್ರೀಯವರು ಅದನ್ನ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಿದರು. ಅವಳ ಉಡಿಗೆ ಇವಳಿಗಿಟ್ಟು, ಇವಳ ತೊಡಿಗೆ ಅವಳಿಗೆ ಕೊಟ್ಟು, ಇಂಗ್ಲಿಷ್ನಿಂದ ಕನ್ನಡಕ್ಕೆ, ಕನ್ನಡದ ಇಂಗ್ಲಿಷ್ಗೆ.
ಆ ಸಂದರ್ಭದಲ್ಲಿ ಈಗಿನ ಹಾಗೆ ಬೇರೆ ಬೇರೆ ಇಸಮುಗಳಾಗಲಿ ಗಿಮಿಕ್ಗಳಾಗಲಿ ಇರಲಿಲ್ಲ. ನಮ್ಮ ಭಾರತೀಯ ಸಮಾಜ ಸಮೃದ್ಧಿಯ ಜೀವನವನ್ನು ಕಳೀಲಿಕ್ಕೆ, ನೆಮ್ಮದಿಯ ಬದುಕನ್ನು ಕಟ್ಕೊಳ್ಳಿಕ್ಕೆ, ಆರಾಮ ಜೀವನವನ್ನು ಕಳೀಲಿಕ್ಕೆ, ಅಧ್ಯಾತ್ಮದ ಲೋಲುಪರಾಗಲಿಕ್ಕೆ ಏನು ಬೇಕು ಅದನ್ನು ಚಿಂತನೆ ಮಾಡತಕ್ಕಂಥ ಸಾಹಿತ್ಯದ ರಚನೆ ಅಂತ ಅವರು ಗಮನ ಹರಿಸಿದರೆ ಹೊರತಾಗಿ ಇವತ್ತಿನ ಈ ವಿಷಯ ಲೋಲುಪ ಸಾಹಿತ್ಯದ ಕಡೆ ಅವರೆಂದೂ ಗಮನ ಹರಿಸಲಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಮಧುರ ಚೆನ್ನರ ಕಾವ್ಯ ಹುಟ್ಟಿರ್ತಕ್ಕಂಥ ಸಂದರ್ಭ ನೋಡಿ. ನಿಮಗೆ ದುರ್ದೈವ ನಮ್ಮದು, ಈ ಪ್ರತಿಷ್ಠಾನ ಆಗೋದಕ್ಕಿಂತ ಪೂರ್ವದಲ್ಲಿ ಚಡಚಣಕ್ಕೊಂದು ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ರು ಪ್ರಶಸ್ತಿ ಪ್ರದಾನಕ್ಕೆ. ಜಮುನಾ ಇದ್ರಂತ ಕಾಣತದ ಕಾರ್ಯಕ್ರಮದಲ್ಲಿ ಇದನ್ನ ಜಂಟಿ ಮಾಡಿದ್ರು. ಸಿಂಪಿ ಲಿಂಗಣ್ಣ ಮತ್ತು ಮಧುರ ಚೆನ್ನ ಪ್ರತಿಷ್ಠಾನ ಅಂತ ತಿಳ್ಕೊಂಡು ಅಂತ ಹೇಳಿ ಜಂಟಿ ಮಾಡಿದ್ರು. ನನಗೆ ಬಹಳಷ್ಟು ಸಿಟ್ಟು ಬಂತು. ಅಂದ್ರೆ ಅಮೋಘವಾಗಿರ್ತಕ್ಕಂಥ ಅಮರ ಕವರ್ಷಿಯಾಗಿರ್ತಕ್ಕಂಥ ಮಧುರ ಚೆನ್ನರ ವ್ಯಕ್ತಿತ್ವ ಎಂಥದ್ದು, ಸಿಂಪಿ ಲಿಂಗಣ್ಣನವರ ದೊಡ್ಡ ಜೀವನ ಎಂಥದ್ದು, ಇವರಿಬ್ಬರನ್ನ ಜಂಟಿಯಾಗಿ ಮಾಡಿರಿ ನೀವು. ಹಾಗಾದ್ರೆ ಕುವೆಂಪು ಮತ್ತು ಬೇಂದ್ರೆ ಅವರನ್ನು ಜಂಟಿಯಾಗಿ ಮಾಡಿ ನೋಡ್ರಿ ನೀವು, ಸರ್ಕಾರ ನಡೆಸಲು ನೋಡೋಣ ನೀವು ಅಂತ ಕೇಳಿದ್ದೆ. ಕುವೆಂಪುರವರಿಗೆ ದೊಡ್ಡ ಬಳಗ ಇತ್ತು, ಸಮುದಾಯ ಇತ್ತು. ಅವರ ಶತಮಾನೋತ್ಸವವನ್ನು ಪ್ರಪಂಚಾದ್ಯಂತ ಆಚರಣೆ ಮಾಡಿದರು. ಮಧುರ ಚೆನ್ನರ ಶತಮಾನೋತ್ಸವವನ್ನು ಮಾಡಿದ್ದೇನೆ. ಮಧುರ ಚೆನ್ನರ ಶತಮಾನೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ರು ಸರ್ಕಾರಕ್ಕಿಂತ ಬಾಗಲಕೋಟೆ ಬಸವೇಶ್ವರ ವಿದ್ಯಾರ್ಥಿ ಸಂಘದವರು. 2004ರಲ್ಲಿ ನಾನೇ ನಮ್ಮ ಕರೂರ್ ಸರ್ ಸಂಪಾದಕರಾಗಿರ್ತಕ್ಕಂಥ, ಸಿಂಪಿ ಲಿಂಗಣ್ಣವ್ರ ಮಗ ನಮ್ಮ ಪ್ರಿಯದರ್ಶಿ ಸಿಂಪಿಯವರು ಸಂಪಾದಕರಾಗಿರ್ತಕ್ಕಂಥ ಸಮಾಚಾರ ಪತ್ರಿಕೆಯೊಳಗೆ 25 ಜನ ಶತಮಾನೋತ್ಸವವನ್ನು ಕಂಡಿರ್ತಕ್ಕಂಥ ನವೋದಯ ಪರಂಪರೆಯ ಮಹತ್ವದ ಸಾಹಿತ್ಯಗಳನ್ನು ಕುರಿತುಕೊಂಡು 25 25 ಪುಟದ ಲೇಖನಗಳನ್ನು ಸಮಾಚಾರ ಪತ್ರಿಕೆಗೆ ನಾನೇ ಬರೆದುಕೊಟ್ಟೆ. ಅದರೊಳಗೆ ಮೊಟ್ಟ ಮೊದಲು ಬರೆದಿರ್ತಕ್ಕಂಥ ಶತಮಾನ ಕಂಡ ಅಮರ ಕಾವ್ಯರ್ಷಿ ಮಧುರ ಚೆನ್ನ ಅಂತಕ್ಕಂಥ ಲೇಖನ ಅದು 25 ಸಂಪುಟಗಳಲ್ಲಿ ಬಂತು. ಈಗ ಅದೇ ಶತಮಾನದ ಸಾಹಿತ್ಯ ನಿಂತುಕೊಂಡು ಅವರೇ ಪ್ರಕಟ ಮಾಡಿದ್ದಾರೆ ಅಂತ ತಿಳ್ಕೊಂಡು. ಆದ್ರೆ ಆಶ್ಚರ್ಯ ಹೇಳ್ತೇನೆ ನಿಮಗೆ, ಮಧುರ ಚೆನ್ನರಿಗೆ, ಸಿಂಪಿ ಲಿಂಗಣ್ಣವರಿಗೆ ಕೊನೆಗೆ ನಾವೇ ಸಿಂಪಿ ಲಿಂಗಣ್ಣವರ ಜನ್ಮ ಶತಮಾನೋತ್ಸವವನ್ನು ಮುಧೋಳದ SR ಕಂಟಿ ಕಾಲೇಜಿನಲ್ಲಿ ವಿಜೃಂಭಣೆಯನ್ನು ಮಾಡಿದ್ರು. ರಾಜ್ಯ ಸರ್ಕಾರ ಅಲ್ಲೇ ಎಲ್ಲೋ ಒಂದು ಕಡೆ ಮಾಡ್ತಾರೆ ಕಾಟಾಚಾರಕ್ಕೆ ಅಂತ ಕೆಲಸ ತಿಳಿದುಕೊಂಡು. ಆದರೆ ಇವತ್ತು ಸಂತೋಷದ ಸಂಗತಿ ಏನು ಅಂತಂದ್ರೆ, ಈ ಹಲಸಂಗಿ ಮಧುರ ಚೆನ್ನರ ಪ್ರತಿಷ್ಠಾನ ಇವತ್ತು ಸ್ವತಂತ್ರವಾಗಿ ಅಸ್ತಿತ್ವಕ್ಕೆ ಬಂತು. ಅದು ಮಧುರ ಚೆನ್ನರಿಗೆ ಸರ್ಕಾರ ನೀಡಿರ್ತಕ್ಕಂಥ ಗೌರವ, ಈ ಭಾಗದ ಜನ ನಡೆಸಿರ್ತಕ್ಕಂಥ ಸಾಹಿತಿಗಳ ಮತ್ತು ಚಿಂತಕರ ಹೋರಾಟದ ಫಲ ಅಂತ ತಿಳ್ಕೊಂಡು ಇದನ್ನು ಕೂಡ ಡಿವೈಡ್ ಮಾಡಿದ್ರು 50-50 ಅಂತ ಕೆಲಸ ತಿಳಿದುಕೊಂಡು ಅದು ನಮ್ಮೆಲ್ಲ ಸಾಹಿತಿಗಳ ಮನಸ್ಸನ್ನು ಕೂಡ ಆ ಸಂದರ್ಭದಲ್ಲಿ ಕೆರಳಿಸಿತ್ತು. ಇವತ್ತು ಬಹಳ ಖುಷಿಯಾಗಿದೆ ನನಗೆ ಅಂತ ಕೆಲಸ ತಿಳಿದು.